ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ, ಶ್ರೀಮಾತ್ರೇ ನಮಃ, ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಎರಡು ಸಾವಿರದ ಇಪ್ಪತ್ತೈದು ನೂತನ ಆಂಗ್ಲ ನಾಮ ಸಂವತ್ಸರದಲ್ಲಿ ದ್ವಾದಶ ರಾಶಿಗಳಿಗೆ ಈ ವರ್ಷ ಯಾವ ಥರ ಖರ್ಚು ಇದೆ, ಯಾವ ಥರ ಆದಾಯ ಬರುತ್ತೆ, ಯಾವ ಥರ ಗೌರವ ಸಿಗ್ತಾ ಇದೆ, ಯಾವ ಥರ ಅವಮಾನಗಳು ನೀವು ಎದುರಿಸ್ತಾರ ಎದುರಿಸುತ್ತೀರಾ ಅನ್ನೋ ವಿಷಯಗಳನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋನ ನಾನು ಎರಡು ಭಾಗಗಳಾಗಿ ನಾನು ಮಾಡ್ತಾ ಇದ್ದೀನಿ. ಮೊದಲನೇ ಭಾಗದಲ್ಲಿ ಆರು ರಾಶಿಗಳ ಬಗ್ಗೆ, ಎರಡನೇ ಭಾಗದಲ್ಲಿ ಉಳಿದ ರಾಶಿಗಳ ಬಗ್ಗೆ ನಿಮಗೆ ಆದಾಯ ಮತ್ತು ಖರ್ಚುಗಳ ವಿವರಗಳನ್ನು ತಿಳಿಸುತ್ತೇನೆ. ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತಾ ಅಂತ ಕೇ ಹೇಳ್ತಾ, ದ್ವಾದಶ ರಾಶಿಗಳಲ್ಲಿ ಮೊದಲನೇ ರಾಶಿಯಾದಂತಹ ಮೇಷ ರಾಶಿಯವರ ಈ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಆದಾಯ ಬಂದು ಎರಡಿದೆ, ಖರ್ಚು ನೋಡಿಕೊಂಡ್ರೆ ಹನ್ನೊಂದಿದೆ. ನೋಡಿ, ಹನ್ನೊಂದು ಆದಾಯ ಎರಡು ರೂಪಾಯಿ ಇದ್ದರೆ ಹನ್ನೊಂದು ರೂಪಾಯಿ ಖರ್ಚು ಮಾಡ್ತಾ ಇದ್ದೀರಾ. ಮತ್ತು ಗೌರವ ಬಂದು ನಿಮಗೆ ಸಿಗಲಿರುವ ಗೌರವ ಐದು ಮತ್ತು ಅವಮಾನ ಏಳು. ಇದು ಯಾಕೆ ಈ ಥರ ಬಂದಿದೆ ಅಂದರೆ, ನಿಮಗೆ ಈ ವರ್ಷ ಮಾರ್ಚ್ಲಿಂದ ಸಾಡೆ ಸಾತ್ ದೋಷ ಅನ್ನುವುದು ಕಾಡಲಿದೆ. ಅದಕ್ಕೋಸ್ಕರ ನಿಮಗೆ ಈ ವರ್ಷ ಸ್ವಲ್ಪ ಹುಷಾರಾಗಬೇಕು, ಹುಷಾರಾಗಿರಬೇಕು, ಸ್ವಲ್ಪ ನೋಡ್ಕೊಂಡು ಖರ್ಚು ಮಾಡಬೇಕು. ಉನ್ನತ ಉದ್ಯೋಗವನ್ನು ಈ ಮಾರ್ಚ್ ಒಳಗಡೆನೆ ನೋಡ್ಕೊಳ್ಳಿ. ಇನ್ನು ಸಾಡೆ ಸಾತ್ ಪ್ರಾರಂಭವಾದ ನಂತರ ನೀವು ಆದಷ್ಟು ಕಪ್ಪು ಬಣ್ಣದ ಬಟ್ಟೆಗಳನ್ನು ಹಾಕಬೇಡಿ, ನೀಲಿ ಬಣ್ಣದ ಬಟ್ಟೆಗಳನ್ನು ನೀವು ಧರಿಸಿ ಉತ್ತಮವಾದ ಫಲ ಫಲಗಳನ್ನು ಸಿಗುತ್ತೆ. ಅದೇ ಥರ ಪ್ರತಿ ಶನಿವಾರ ಶನಿ ಮಹಾತ್ಮನಿಗೆ ತೈಲಾಭಿಷೇಕ ಮಾಡಿಸಿ ಶನಿ ಜಪ ಮಾಡಿಕೊಳ್ಳಿ. ಆದಷ್ಟು ನೀವು ಈ ಶನಿ ಎಳ್ಳಿನ ದೀಪವನ್ನು ಹಚ್ಚಲಿಕ್ಕೆ ಶನಿವಾರ ದಿನ ನೋಡಿ ಅಂತ ಹೇಳ್ತಾ, ಎರಡನೇ ರಾಶಿಯಾದ ವೃಷಭ ರಾಶಿಯವರಿಗೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೋಡಿಕೊಂಡ್ರೆ ಆದಾಯ ಬಂದು ಅವರು ಪಡೆಯಲಿರು ಪಡೆಯಲಿರುವ ಆದಾಯ ಹನ್ನೊಂದು ರೂಪಾಯಿ ಆದರೆ ಅವರು ಮಾಡಲಿರುವ ಖರ್ಚು ಐದು ರೂಪಾಯಿ. ನೋಡಿ, ಆರು ರೂಪಾಯಿ ಉಳಿಸ್ಕೊಳ್ತಾ ಇದ್ದಾರೆ. ಅದೇ ಥರ ಅವರಿಗೆ ಗೌರವ ನೋಡಿಕೊಂಡ್ರೆ ಒಂದು, ಅವಮಾನ ಬಂದು ಮೂರು ಅಂತ ತೋರಿಸ್ತಾ ಇದೆ. ಇವರಿಗೆ ನೋಡಿ ಚೆನ್ನಾಗಿದೆ. ಒಟ್ಟಾಗಿ ನೋಡಿಕೊಂಡ್ರೆ ಒಳ್ಳೆ ಆದಾಯ, ಒಳ್ಳೆ ಯು ಒಳ್ಳೆ ಕಾಲ, ಒಳ್ಳೆ ವರ್ಷ ಅಂತಾನೆ ಈ ವೃಷಭ ರಾಶಿಯವರಿಗೆ ಹೇಳ್ಬೋದು. ಮುಖ್ಯವಾಗಿ ಪ್ರಮುಖವಾಗಿ ರೈತರಿಗೆ, ಕೃಷಿಕರಿಗೆ ಒಂದು ಒಳ್ಳೆ ಕಾಲ ಈ ವೃಷಭ ರಾಶಿ ಜಾತಕರಿಗೆ. ಯಾಕಂದರೆ ಅವರಿಗೆ ಅತ್ಯುತ್ತಮ ಬೆಳೆ ಕೃಷಿಯಲ್ಲಿ ಕಾಣ್ ಕಾಣುವಂತಹ ವರ್ಷ ಇದು ಆಗಿರುತ್ತೆ. ಮುಖ್ಯವಾಗಿ ನೀವು ಕೆಂಪು ಬಣ್ಣದ ಕೃಷಿ ಏನಾದರೂ ಮಾಡಿದ್ರೆ, ಟೊಮೊಟೊ ಆಗಿರಬೇಕು, ಇಲ್ಲ ಕೆಂಪು ಬಣ್ಣದ ಅಂತ ಮಿರ್ಚಿ, ಈ ಥರ ನೀವು ಈ ಥರ ಕೃಷಿ ಏನಾದರೂ ಮಾಡಿದ್ರೆ ನಿಮಗೆ ಒಳ್ಳೆಯ ಆದಾಯ ಮತ್ತು ಒಳ್ಳೆಯ ಬೆಳೆ ಸಿಗಲಿಕ್ಕೆ ಅನುಕೂಲವಾಗಿರುತ್ತೆ. ಇನ್ನು ಮೂರನೇ ರಾಶಿಯಾದಂತಹ ಮಿಥುನ ರಾಶಿಯವರದ್ದು ನೋಡಿದ್ರೆ ಆದಾಯ ನೋಡಿ ಇವರಿಗೆ ಹದಿನಾಲ್ಕಿದೆ, ಮಾಡಿರುವಂತಹ ಖರ್ಚು ಎರಡು ರೂಪಾಯಿ, ಅಂದರೆ ಇನ್ನು ಹನ್ನೆರಡು ರೂಪಾಯಿ ಉಳಿಸ್ಕೊಳ್ತಾರೆ. ಅಷ್ಟು ಉತ್ತಮವಾಗಿ ಕಾಣಿಸ್ತಾ ಇದೆ. ಇವರಿಗೆ ಸಿಗಲಿರುವ ಗೌರವ ಬಂದು ಮೂರು ಮತ್ತು ಅವಮಾನ ಮೂರು, ಎಲ್ಲ ಈಕ್ವಲ್ ಆಗಿದೆ. ಇವ್ರಿಗೂ ಒಳ್ಳೆ ಯೋಗ ನಡೀತಾ ಇದೆ ಈ ವರ್ಷದಲ್ಲಿ ಅಂತೇನೋ ಹೇಳ್ಬೋದು. ಮತ್ತೆ ವಿಪರೀತವಾದ ರಾಜಯೋಗ ಅನ್ನೋದು, ಪದವಿ ಯೋಗ ಅನ್ನೋದು ಇವರಿಗೆ ಸಿಗಲಿದೆ. ಗುರುಬಲ ತುಂಬ ಚೆನ್ನಾಗಿದೆ ಈ ಮಿಥುನ ರಾಶಿ ಜಾತಕರಿಗೆ. ಮತ್ತೆ ಕರ್ಕಾಟಕ ರಾಶಿ, ಕಟಕ ರಾಶಿ ಅವರಿಗೆ ಯಾವ ಯಾವ ಥರ ಇದೆ ಅಂದರೆ, ಇವರಿಗೆ ಆದಾಯ ಬರಲಿರುವ ಆದಾಯ ಎಂಟು, ಮತ್ತು ಇವರು ಮಾಡಲಿರುವ ಖರ್ಚು ಎರಡು, ಆರು ರೂಪಾಯಿ ಉಳಿತಾ ಇದೆ. ಒಳ್ಳೆ ಲಕ್ಕಿ ಲಾಟ್ರಿ ಹೊಡೆದ್ಬಿಟ್ರೆ. ಮತ್ತು ಇವರಿಗೆ ಗೌರವ ಏಳು ಸಿಗ್ತಾ ಇದೆ ನೋಡಿ, ಅವಮಾನ ಮೂರು. ಇಲ್ಲಿ ನೋಡಿ, ಇಲ್ಲಿನೂ ಇವರಿಗೆ ಗೌರವದಲ್ಲಿ ಅಧಿಕ ಸ್ಥಾನ ಈ ವರ್ಷ ಸಿಗ್ತಾ ಇದೆ. ನಿಮಗೆ ಈ ಇಷ್ಟು ನೀವು ಕಳೆದ ವರ್ಷದಲ್ಲಿ ನೀವು ಅನುಭವಿಸ್ತಾ ಇರುವಂತಹ ಈ ಅಷ್ಟಮ ಶನಿ ಅನ್ನೋದು ಈ ವರ್ಷ ಮಾರ್ಚ್ಲಿಂದ ದೂರವಾಗ್ತಾ ಇದೆ. ಸೊ ಆದ್ದರಿಂದ ನಿಮಗೆ ಉತ್ತಮ ಫಲಿತಗಳು ಈ ವರ್ಷ ಸಿಗಲಿಕ್ಕೆ ಚಾನ್ಸಸ್ ಇದೆ. ಮತ್ತೆ ಅಷ್ಟಮ ರಾಶಿ, ಐದನೇ ರಾಶಿಯಾದಂತಹ ಸಿಂಹರಾಶಿ ಜಾತಕರೇ ನೋಡಿ, ನಿಮಗೆ ಬರಲಿರುವ ಆದಾಯ ಹನ್ನೊಂದು, ನೀವು ಮಾಡ್ತಾ ಇರೋ ಖರ್ಚು ಹನ್ನೊಂದು. ಸೊ ಇದಕ್ಕೂ ಇದಕ್ಕೂ ಸರಿ ಟ್ಯಾಲಿ ಚುಕ್ತಾ ಲೆಕ್ಕ ಚುಕ್ತಾ ಮಾಡಿಬಿಟ್ರಿ. ಮತ್ತೆ ಗೌರವ ನೋಡಿ ಎಷ್ಟಿದೆ, ಗೌರವ ಮೂರಿದೆ, ಅವಮಾನ ಆರಿದೆ. ಸೊ ಈ ವರ್ಷ ನಿಮಗೆ ಅದೇ ಶನಿ ಅಷ್ಟಮ ಶನಿ ಬ ಏನಿದೆಯೋ ಆ ಸ್ವಲ್ಪ ತೊಂದರೆಗಳನ್ನು ಉಂಟಾಗುತ್ತೆ. ಸೊ ಅದಕ್ಕೋಸ್ಕರ ನಾನು ಹೇಳೋದೇನೆಂದರೆ, ನೀವು ಸ ಆದಷ್ಟು ನೀವು ಈ ಕಪ್ಪು ಬಟ್ಟೆಯನ್ನು ಧರಿಸಬೇಡಿ ಈ ವರ್ಷ. ಮತ್ತು ನೀಲಿ ಬಣ್ಣದ ಬಟ್ಟೆಗಳನ್ನು ಬಟ್ಟೆಗಳಿಗೆ ಜಾಸ್ತಿ ಪ್ರಿಫರೆನ್ಸ್ ಮಾಡಿ. ನೀವು ಹಾಕ್ತಾ ಇರೋ ಪ್ಯಾಂಟ್ ಆಗಿರ್ಬೋದು, ಶರ್ಟ್ ಆಗಿರ್ಬೋದು, ಸೀರೆ ಆಗಿರ್ಬೋದು, ನೀಲಿ ಬಣ್ಣ ನಿಮಗೆ ಒಳ್ಳೆ ಅದೃಷ್ಟನ ತಂದುಕೊಡುತ್ತೆ. ಅದೇ ಅಲ್ಲದೆ ಶನಿವಾರದ ದಿನ ಶನಿಗೆ ಸ್ವಲ್ಪ ಶಾಂತಿ ಮಾಡಿಸ್ಕೊಳ್ಳಿ. ಎಳ್ಳಿನ ದೀಪದಿಂದ ಇಲ್ಲ ಎಳ್ ಎಳ್ಳಿನ ಎಣ್ಣೆ ಎಣ್ಣೆ ತೈಲಾಭಿಷೇಕ ಶನಿಗೆ ಮಾಡಿಸೋದ್ರಿಂದ, ಈ ಶನಿಗೆ ಜಪ ಮಾಡಿಸೋದ್ರಿಂದ ನಿಮಗೆ ಉತ್ತಮ ಫಲಿತಗಳು ಸಿಗುತ್ತೆ. ಮತ್ತು ಆರನೇ ರಾಶಿಯಾದಂತಹ ಈ ದ್ವಾದಶ ರಾಶಿಗಳಲ್ಲಿ ಆರನೇ ರಾಶಿಯಾದಂತಹ ಕನ್ಯಾ ರಾಶಿಯವರದು ನೋಡೋಣ. ಇವರಿಗೆ ನೋಡಿ ಆದಾಯ ಬಂದು ಹದಿನಾಲ್ಕು, ಇವರು ಇವರು ಮಾಡ್ತಾ ಇರೋ ಖರ್ಚು ಎರಡು ರೂಪಾಯಿ ಹನ್ನೆರಡು ರೂಪಾಯಿ ಉಳಿಸ್ಕೊಳ್ತಾ ಇದ್ದಾರೆ. ಅಂದರೆ ಆ ಥರ ನಿಮಗೆ ನಿಮಗೆ ಆದಾಯ ಇರುತ್ತೆ. ವಿವಿಧ ಮಾರ್ಗಗಳ ಮುಖಾಂತರ, ಬೇರೆ ಬೇರೆ ವ್ಯವಹಾರಗಳ ಮುಖಾಂತರ ನಿಮಗೆ ದನದ ಸುರಿಮಳೆ ಈ ವರ್ಷ ಕಾಣಿಸ್ತಾ ಇದೆ. ನೋಡಿ, ನಿಮಗೆ ಗೌರವ ಆರು, ಅವಮಾನ ಆರು, ಟ್ಯಾಲಿ ಮಾಡಿಬಿಟ್ರಿ ಒಳ್ಳೇದಾಗುತ್ತೆ. ಮತ್ತು ತುಂಬ ಜನಕ್ಕೆ ಇದು ತುಂಬ ಒಳ್ಳೆಯ ಕಾಲ. ಈ ಕನ್ಯಾ ರಾಶಿಯವರಿಗೆ ಬಹಳ ದಿನದಿಂದ ಇವರು ಕನಸು ಕಾಣ್ತಾ ಇರುವಂತಹ ವರ್ಷ ಈ ಎರಡು ಸಾವಿರದ ಇಪ್ಪತ್ತೈದು ಅಂತ ಹೇಳ್ಬೋದು. ಮತ್ತು ಯಾವುದೇ ತರಹ ದೋಷ ನಿವಾರಣೆ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ನೀವು ಎಲ್ಲನೂ ಚೆನ್ನಾಗಾಗ್ತಾ ಇದೆ. ಈ ಮೊದಲನೇ ವಿಡಿಯೋದಲ್ಲಿ ಆರು ರಾಶಿಗಳ ಆದಾಯ ಮತ್ತು ಖರ್ಚುಗಳ ವೆಚ್ಚಗಳನ್ನು ಮತ್ತು ಅವರಿಗೆ ಸಿಗಲಿರುವ ಗೌರವ ಮತ್ತು ಅಪಮಾನದ ವಿಷಯಗಳನ್ನು, ಅದಕ್ಕೆ ಮಾಡಬೇಕಾಗಿರುವಂತಹ ಪರಿಹಾರಗಳನ್ನು ನಾನು ಈ ಮೊದಲನೇ ಭಾಗದಲ್ಲಿ ಹೇಳಿದ್ದೇನೆ. ಉಳಿದ ಆರು ರಾಶಿಗಳ ಬಗ್ಗೆ ನಾವು ಎರಡನೇ ಭಾಗದಲ್ಲಿ ಹೇಳೋಣ. ನಾ ಎರಡನೇ ಭಾಗದ ವಿಡಿಯೋಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.